ಇಲ್ಲ ಸರ್, ಮಾತಾಡೋಕ್ಕಾಗಲ್ಲ, ಹೇಳಿ ಸರ್.
ಅಲ್ಲ, ಮಾತಾಡೋಕ್ಕಾಗಲ್ಲ, ಫ್ರೀ ಆದಮೇಲೆ ಮಾತಾಡ್ಬೋದು. ಅಲ್ಲಿ ಬ್ಯುಸಿ ಇದ್ದರೆ ಮತ್ತೆ ಫೋನ್ ಮಾಡಿದ್ರೆ ಮಾಡ್ತೀನಿ.
ಏನು ಸರ್, ಏನು ಪ್ರಾಬ್ಲಮ್ ಸರ್?
ಏನು ಪ್ರಾಬ್ಲಮ್ ಏನಿಲ್ಲ, ಅದೇ ಏನೇನಾಯಿತು ವಿಚಾರ ಇಲ್ಲಿ? ನೀವು ಏನೋ ಇದು ಮಾಡಿದ್ರಂತೆ, ಒಳಗಡೆ ಹೋಗಿದ್ರಂತೆ, ಹೊರಗಡೆ ಬಂದಿದ್ರಂತೆ, ಈ ಥರದ್ದೆಲ್ಲ ಸುದ್ದಿ.
ಸರ್, ಆ ಮಾಹಿತಿ ಎಲ್ಲ ಕೊಡೋಂಗಿಲ್ಲ ಸರ್.
ಆ ಮಾಹಿತಿ ಏನೂ ಕೊಡೋದಿಲ್ವಾ?
ಹ್ಞೂ ಹೌದು ಸರ್.
ಅದೇ ಅದೇ ವಿಡಿಯೋಸ್ಗಳೆಲ್ಲ ಮಾಡ್ತಾಯಿದ್ರಿ, ವಿಡಿಯೋಸ್ಗಳೆಲ್ಲ ಬರ್ತಾಯಿದ್ವು, ಅದ್ರಕ್ಕೆ ಹಾಗಾಗಿ.
ಹೌದು ಸರ್, ಮಾಹಿತಿ ಎಲ್ಲ ಏನು ಕೊಡೋಂಗಿಲ್ಲ sir, sorry sir.
ಹಾಂ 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 okay okay Manju, okay.
Okay sir.
ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಮಂಜು ಲೀಲಾ ಅದೇ ರೀತಿಯಾಗಿ ಸಂತು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮಂಜು ರಿಲೀಸ್ ಕೂಡ ಆಗಿದ್ದಾನೆ. ಸೊ ಈ ಕುರಿತಾಗಿ ಅವರನ್ನು ಮಾತನಾಡಿಸ್ಬೇಕು, ಏನಾಗಿದೆ, ಅಸಲಿಗೆ ಏನು ನಡೀತು ಅನ್ನೋ ರೀತಿಯಲ್ಲಿ ಮಾಹಿತಿಯನ್ನು ಪಡೆದುಕೊಳ್ಬೇಕು. ಆ ಒಂದು ಸತ್ಯಾಸತ್ಯತೆ ಎಲ್ಲಿಗೆ ಬಂತು, ಎಂಡ್ ಎಲ್ಲಿಗೆ ಆಯಿತು ಎಂಬುದನ್ನು ನಿಮ್ಮ ಮುಂದೆ ಇಡಬೇಕು ಅನ್ನೋ ಕುತೂಹಲದಲ್ಲಿ ಮಂಜು ಅವರನ್ನು ಸಂಪರ್ಕ ಮಾಡೋದಕ್ಕೆ ಮುಂದಾದ್ವಿ. ಆದರೆ ಮಂಜು ಅವರು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ ಅಂತ ನಿರಾಕರಿಸಿಬಿಟ್ರು. ಈ ಒಂದು ಸಂದರ್ಭದಲ್ಲಿ ಅವರ ಪ್ರತಿಕ್ರಿಯೆಯು ಕೂಡ ಮುಖ್ಯವಂತ ಏನೂ ಅಲ್ಲ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಈಗೆಲ್ಲವೂ ಕೂಡ ಮುಗ್ದು ಹೋಗಿದೆ. ಯಾವ ಹಂತಕ್ಕೆ ಬಂದು ನಿಂತಿತ್ತು ಅಂದರೆ ಒಬ್ಬರನ್ನೊಬ್ಬರು ಕೊಲೆ ಮಾಡುವ ಹಂತಕ್ಕೆ ಬಂದು ನಿಂತು ಬಿಟ್ಟಿತ್ತು. ಆದರೆ ಮಂಜು ಯಾವುದೋ ಒಂದು ದೇವರ ಆಶೀರ್ವಾದ ಅಂತ ಅಂದ್ಕೊಂಡ್ರು ಕೂಡ ತಪ್ಪೇನಿಲ್ಲ. ಆ ಒಂದು ಕ್ಷಣ ಇನ್ನೂ ಸ್ವಲ್ಪ ದುಡುಕು ಬಿಟ್ಟಿದ್ರೆ, ಯಾರ್ದೋ ಒಂದು ಪ್ರಾಣ ಹೋಗಿಬಿಟ್ಟಿದ್ರೆ ಸಂಪೂರ್ಣವಾಗಿ ಜೈಲೇ ಇವನ ಗತಿ ಆಗಿ ಬಿಡ್ತಿತ್ತು, ಜೈಲೇ ಇವನ ಮನೆ ಆಗಿ ಬಿಡ್ತಿತ್ತು. ಬದಲಿಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳು ಆಗಿರೋದ್ರಿಂದ ಮಂಜು ಪೊಲೀಸ್ ಸ್ಟೇಷನನ್ನು ಸೇರಿಕೊಂಡಿದ್ದ. ಅದಾದ ಬಳಿಕ ಬೇಲ್ ಪಡೆದುಕೊಂಡು ಈಗ ಹೊರಗಡೆ ಬಂದಿದ್ದಾನೆ. ಒಬ್ಬ ಮಗನನ್ನು ಕೂಡ ತನ್ನ ಜೊತೆಗೆ ಇಟ್ಕೊಂಡಿದ್ದಾನೆ. ಇನ್ನೆರಡು ಮಕ್ಕಳು ತಮ್ಮ ಲೀಲಾ ಮತ್ತು ಸಂತು ಜೊತೆಗೆ ಇದ್ದಾರೆ. ಒಬ್ಬ ಮಗನನ್ನು ತಮ್ಮ ಬಳಿ ಇಟ್ಕೊಂಡು ಕೆಲವೊಂದು ಫೀಲಿಂಗ್ ಗೀತೆಗಳಿಗೆ ರೀಲ್ಸ್ಗಳನ್ನು ಮಾಡ್ತಾ ಮಂಜು ಮಿಲಿಯನ್ ಗಂಟಲೆ ವ್ಯೂಸ್ಗಳನ್ನು ಪಡೆದುಕೊಳ್ತಾ ಇದ್ದಾನೆ. ಸೊ ಈ ಒಂದು ಸಂದರ್ಭದಲ್ಲಿ ಈ ಮಂಜು ಏನು ಹೇಳ್ತಾರೆ, ಏನು ಹೇಳೋದಕ್ಕೆ ಬಯಸ್ತಾರೆ ಅಂತ ಕೆಲವೊಂದಿಷ್ಟು ಕುತೂಹಲ ಅಂತಹದ್ದೆಲ್ಲವೂ ಕೂಡ ಇತ್ತು. ಸಾಕಷ್ಟು ಜನ ಅವರನ್ನು ಮಾತನಾಡಿಸಿ ಏನಾಯಿತು ಎಂಬುದನ್ನು ಒಂದಿಷ್ಟು ಪ್ರಸಾರ ಕೂಡ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಕಾರಣದಿಂದಾಗಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ವಿ, ಆದರೆ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ. ಹೀಗಷ್ಟೇ ನೀವು ಆರಂಭದಲ್ಲೂ ಕೂಡ ಅವರು ಮಾತನಾಡಿರ್ತಕ್ಕಂಥ ಒಂದಿಷ್ಟು ಚೂರು ತುಣುಕನ್ನು ನೀವು ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ. ಇಲ್ಲ ಸರ್, ಅದೆಲ್ಲ ಮುಗ್ದೋಗಿದೆ, ಮುಗ್ದೋಗಿರುವಂಥದ್ದು, ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ, ಅದೆಲ್ಲ ಮುಗ್ದೋಗಿರುವಂಥ ಕೇಸ್ ಅನ್ನೋ ರೀತಿಯಲ್ಲಿ ಈ ಒಂದೆರಡು ಮಾತುಗಳನ್ನೇ ಆ ಒಂದು ವ್ಯಕ್ತಿ ಹೇಳಿರ್ತಕ್ಕಂತಹದ್ದು. ಅದೇನೇ ಇರಲಿ, ಮುಂದಿನ ಬದುಕು ಏನಿದೆಯಲ್ಲ, ಮುಂದಿನ ಬದುಕಿಗಾದರೂ ಒಳ್ಳೆಯದಾಗಲಿ, ಮುಂದಿನ ಬದುಕನ್ನು ಚೆನ್ನಾಗಿ ಕಟ್ಕೊಳ್ಳಿ, ಜೊತೆಗಿರುವಂಥ ಮಗನನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಈಗ ಈ ಒಂದು ಕೇಸ್ ಕೋರ್ಟ್ಗೆ ಹೋಗುವಂಥ ಸಂದರ್ಭ ಇರೋದ್ರಿಂದ ಕೋರ್ಟಲ್ಲಿ ಯಾವ ರೀತಿಯಾದಂಥ ತೀರ್ಮಾನ ಆಗುತ್ತೋ ಆ ಒಂದು ತೀರ್ಮಾನಕ್ಕೆ ಮಂಜು, ಲೀಲಾ, ಸಂತು ಎಲ್ಲರೂ ಕೂಡ ತಲೆ ದೂಗಿಸ್ಲೇಬೇಕು. ಸೊ ಈ ಒಂದು ವಿಚಾರವನ್ನು ಯಾಕೆ ಇಷ್ಟು ದಿನಗಳ ಕಾಲ ಹೇಳ್ತಾ ಇದ್ದೀರಿ, ಅದೆಲ್ಲೋ ಮುಗಿದು ಹೋಗಿರೋ ವಿಚಾರ ಅಂತ ನೀವೆಲ್ಲರೂ ಕೂಡ ಹೇಳ್ಬೋದಾದರೆ, ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು ಎಂಬ ಒಂದು ಕಾರಣದಿಂದಾಗಿ ಈ ಒಂದು ಕೇಸ್ನಲ್ಲಿ ಮಾಧ್ಯಮದವರು ಇನ್ವಾಲ್ವ್ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಗಂಡ ಹೆಂಡತಿಯನ್ನು ಒಂದು ಮಾಡಿ ಇವರ ಬದುಕು ಚೆನ್ನಾಗಿರಬೇಕು ಅನ್ನೋ ರೀತಿಯಲ್ಲಿ ಒಂದಿಷ್ಟು ತಪಸ್ಸನ್ನು ಮಾಧ್ಯಮದವರು, ಕೆಲವೊಂದಿಷ್ಟು ಮಾಧ್ಯಮದವರು ಮಾಡಿದರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.